Naga Chaitanya Samantha ಟಾಲಿವುಡ್ನ ಮೋಸ್ಟ್ ಬ್ಯೂಟಿಫುಲ್ ಜೋಡಿಯಾಗಿತ್ತು. ಆದ್ರೀಗ ಸಮಂತರನ್ನ ಸಂಪೂರ್ಣವಾಗಿ ಮರೆತು ನಟ Naga Chaitanya ಮತ್ತೊಂದು ಮದುವೆಗೆ ರೆಡಿಯಾಗಿದ್ದಾರೆ. Naga Chaitanya ಎಂಗೇಜ್ ಆಗ್ತಿದ್ದಂತೆ ಇತ್ತ ಆಪಲ್ ಬ್ಯೂಟಿಗೂ ಮದುವೆ ಪ್ರಪೋಸಲ್ ಬಂದಿದೆ. ಈ ಪ್ರಪೋಸಲ್ ಬಗ್ಗೆ ನಟಿ ಸಮಂತಾ ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಹಾಗಾದ್ರೆ ನಟಿ ಮತ್ತೊಂದು ಮದುವೆ ಬಗ್ಗೆ ಹೇಳಿದ್ದೇನು? Naga Chaitanya ಸಮಂತಾ ದೂರ ದೂರ ಆಗಿ ಮೂರು ವರ್ಷಗಳಾಯಿತು. ಡಿವೋರ್ಸ್ ಪಡೆದು ಮೂರು ವರ್ಷಗಳಾಗಿದ್ರು ಮತ್ತೆ ಇಬ್ರು ಒಂದಾಗ್ಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ರು. ಆದ್ರೆ Naga Chaitanya ಮಾಜಿ ಪತ್ನಿಯನ್ನ ಸಂಪೂರ್ಣವಾಗಿ ಮರೆತು ನಟಿ sobhita dhulipala ಜೊತೆ ಹಸೆಮಣೆಗೇರಲು ಸಜ್ಜಾಗಿದ್ದಾರೆ. ಹೀಗಿರುವಾಗ್ಲೇ ನಟಿ ಸಮಂತಾಗೂ ಮ್ಯಾರೇಜ್ ಪ್ರಪೋಸಲ್ ಬಂದಿದೆ. ಅಂದಹಾಗೆ ಸಮಂತಾಗೆ ಪ್ರಪೋಸ್ ಮಾಡಿದ್ದು ಒಬ್ಬ ಅಭಿಮಾನಿ. ಇನ್ಸ್ಟಾಗ್ರಾಂನಲ್ಲಿ ಅಭಿಮಾನಿಯೊಬ್ಬ ಸಮಂತಾಗೆ ಪ್ರಪೋಸ್ ಮಾಡಿದ್ದಾನೆ. ನಾನು ಸಮಂತಾ ಬಳಿಗೆ ಹೋಗ್ತಿದ್ದೇನೆ, ಸ್ಯಾಮ್ ಚಿಂತಿಸಬೇಕಾಗಿಲ್ಲ, ಯಾಕಂದ್ರೆ ನಾನು ಯಾವಾಗ್ಲೂ ಅವಳೊಂದಿಗೆ ಇರ್ತೇನೆ ಎಂದಿದ್ದಾನೆ. ಸ್ಯಾಮ್, ನೀವು ಒಪ್ಪಿದ್ರೆ ನಾನು ಮದುವೆ ಆಗಲು ಸಿದ್ಧನಿದ್ದೇನೆ ಎಂದಿರುವ ಆತನ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ವೈರಲ್ ಆಗಿರುವ ಈ ವಿಡಿಯೋವನ್ನ ನಟಿ ಸಮಂತಾನೂ ನೋಡಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರುವ ನಟಿ, ವಿಡಿಯೋದಲ್ಲಿ ಜಿಮ್ ಬ್ಯಾಕ್ಗ್ರೌಂಡ್ ಇರುವ ಕಾರಣ ನನಗೆ ಸ್ವಲ್ಪ ಒಪ್ಪಿಗೆ ಇದೆ ಎಂದಿದ್ದಾರೆ. ಅಭಿಮಾನಿಯ ವಿಡಿಯೋಗೆ ಸಮಂತಾ ಕಾಮೆಂಟ್ ಮಾಡಿದ್ದಕ್ಕೆ ನೆಟ್ಟಿಗರು ಕೂಡ ಮೆಚ್ಚುಗೆ ಸೂಚಿಸುತ್ತಿದ್ದಾರೆ. ಜೊತೆಗೆ ಸಮಂತಾಗೆ ಇನ್ನೊಂದು ಮದುವೆ ಆಗುವ ಮನಸ್ಸಿದೆ ಅಂತಾನೂ ಹೇಳ್ತಿದ್ದಾರೆ. ಇದೆಲ್ಲ ಕೇವಲ ತಮಾಷೆಗಾಗಿ ಅಷ್ಟೇ. ಸದ್ಯ ನಟಿ ಸಮಂತಾ ಮಯೋಸೈಟಿಸ್ ಕಾಯಿಲೆಯಿಂದ ನೊಂದಿದ್ದಾರೆ. ಮುಂದೊಂದು ದಿನ ಎಲ್ಲವೂ ಸರಿಯಾಗಿ Naga Chaitanya ರೀತಿನೇ ಮತ್ತೊಂದು ಮದುವೆಗೆ ಸೂಚಿಸ್ತಾರಾ ಕಾದು ನೋಡ್ಬೇಕು.